ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಮಹನೀಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಬೈಲಹೊಂಗಲದ ಸಾಹಿತಿಗಳಾಗಿರುವಂತ N R Thakkai sir ಅವರು ಈ ಕೃತಿಯನ್ನ ಕುರಿತು ಅವಲೋಕಿಸಬೇಕೆಂದವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ವಾಚ್ ಫಸ್ಟ್ ನಾನು ನೋಡ್ಕೊಂಡ್ಬಿಡ್ತೇನೆ ರೀ. ಸಮಯ ಎರಡು ಗಂಟೆ ಹದಿನೈದು ನಿಮಿಷ ಆಗಲಿದೆ. ಎಲ್ಲ ಊಟದ ಸಮಯ ಅಲ್ಲ, ಮಾತಾಡೋ ನಡೀತೈತಿ, ಅಲ್ಲಿದ್ದವ್ರಿಗೆ ಹಿಂಡಿಬೇಕಲ್ಲ. ಓಕೆ, ಎಲ್ಲರಿಗೂ, ಎಲ್ಲ ಆತ್ಮೀಯರಿಗೆ, ಎಲ್ಲ ಕನ್ನಡ ಮನಸ್ಸುಗಳಿಗೆ, ಸಾಹಿತ್ಯಾಸಕ್ತರಿಗೆ, ಮಿತ್ರರಿಗೆ ಇನ್ನೊಮ್ಮೆ ಈ ಸುಂದರ ಸಮಾಗಮಕ್ಕೆ ಸ್ವಾಗತವನ್ನು ಕೋರ್ತಾ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ನೆಲಕ್ಕೆ ಹಸಿರು ಮುಡಿಯಿತು ಹೇಗೆ. ಜಿ ಎಸ್ ಶಿವರುದ್ರಪ್ಪನವರ ಒಂದು ಸಾಲುಗಳನ್ನ ನೆನೆಸ್ಕೊಳ್ತಾ, ಪ್ರೀತಿ ಅಂತಕ್ಕಂಥದ್ದು ಬಹಳ ಮುಖ್ಯ ಬದುಕಿಗೆ. ಆನಂದ್ ಅವರಿಗೆ ನಮ್ಮೆಲ್ಲರ ಮೇಲೆ ಪ್ರೀತಿ, ನಮ್ಗೆಲ್ಲ ಆನಂದ್ ಅವರನ್ನು ಕಂಡ್ರೆ ಪ್ರೀತಿ, ಈ ಪ್ರೀತಿ ನಮ್ಮೆಲ್ಲ ಸೇರಿಸಿದೆ ಅಂತ ನಾವಿಲ್ಲಿ ಭಾವಿಸ್ತೀನಿ. ಇನ್ನೊಂದು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಸಾಲುವೆ ಬರ್ತದೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಅಂತಕ್ಕಂಥ. ಎಲ್ಲರೂ ಕೂಡ ಮಳೆ ಸುರಿಸಿ ಹಗುರಾದ ಮುಗಿಲಂತೆ ಕೂತ್ಕೊಂಡಿದ್ದೀವಿ. ಮಳೆನೂ ಕೂಡ ನಮಗೆ ಒಂದು ಸಾಥ್ ಕೊಟ್ಟಿದೆ, ಅದಕ್ಕೆ ನಾವು ಧನ್ಯವಾದ ಹೇಳ್ತಾ, ಬಹಳ ಮುಖ್ಯವಾದಂತ ಒಂದು ಕಾರ್ಯಕ್ರಮ, ಬಹಳ ಸಾರ್ಥಕವಾದಂತ ಒಂದು ಕಾರ್ಯಕ್ರಮ. ಈ ರೀತಿ ಕಾರ್ಯಕ್ರಮ ಮಾಡಿರೋದು ನಾವು ಮೊದಲನೇ ಸಲ ನಾವು ಅಟೆಂಡ್ ಆಗ್ತಾ ಇರೋದು. ಕಮ್ಮಟದ ರೀತಿ ಒಂದು ಕಥಾ ಕಾವ್ಯ ಕಮ್ಮಟ ಏನಿರುತ್ತೆ, ಆ ಕಮ್ಮಟ ರೀತಿಯಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯ ನಮಗೆಲ್ಲ ಇಂದು ಉರುಸು, ಇಂದು ನಮಗೆಲ್ಲ ಉರುಸು, ಆನಂದ ನಮ್ಮೊಂದಿಗೆ ಆನಂದದ ಅರಸು ಅಂತಕ್ಕಂತ ಒಂದು ಎರಡು ಸಾಲುಗಳು ಈಗಲೇ ನೆನಪಾದಂತವು.
ಈ ಉರುಸು ಅಂತಕ್ಕಂಥ ಕಥಾ ಸಂಕಲನವನ್ನ ಬರೆದಂತಹ ಕೃತಿಕಾರನಿಗೆ ಇವತ್ತು ಧನ್ಯತಾ ಭಾವ ಬಹಳ ಮುಖ್ಯ ಅದು. ಯಾಕಂದ್ರೆ ನನ್ನ ಕಥೆಗಳನ್ನ ಇನ್ನೊಬ್ರು ಓದಿ ಅಲ್ಲಿರ್ತಕ್ಕಂಥ ಪಾತ್ರಗಳನ್ನ, ವಸ್ತುವನ್ನ, ಶೈಲಿಯನ್ನ, ರೂಪಗಳನ್ನ ಸ್ವತಃ ಕೇಳೋದಿದೆಯಲ್ಲ, ಅದು ಬಹಳ ಮುಖ್ಯ. ನಮ್ಗಿಂತ ಖುಷಿ ಅವಾಗಾಗಿರುತ್ತೆ ಇವತ್ತು, ಅದು ಧನ್ಯತಾ ಭಾವ ಇರುತ್ತೆ. ಇನ್ನೊಂದು, ಆ ಕಥಾ ಸಂಕಲನವನ್ನ ಪ್ರಕಾಶನ ಮಾಡಿರ್ತಕ್ಕಂಥ ಸಂಗಾತ ಪುಸ್ತಕ ಗೊರವರ್ ಸರ್ ಅವರಿಗೆ, ಅವರು ಕೂಡ ಅಷ್ಟೇ ಖುಷಿ ಪಡ್ತಿರ್ತಾರೆ. ಅವರೆಲ್ಲರ ಖುಷಿಯಲ್ಲಿ ನಾವು ಪಾಲ್ದಾರರು, ಅದು ನಮಗೆ ಹೆಚ್ಚಿನ ಖುಷಿ ಕೊಡ್ತಕ್ಕಂಥದ್ದು. ಎಲ್ಲರೂ ಖುಷಿಯಾಗಿದ್ದೀವಿ, ಸಂಭ್ರಮದಲ್ಲಿದ್ದೀವಿ. ಹಾಗಾಗಿ ಆ ಉರುಸಿನ ಬಗ್ಗೆ ಮಾತನಾಡುವುದೇ ಬಹಳ ಮುಖ್ಯ ಆಗಿರುತ್ತೆ. ಅತ್ಯಂತ ಸುಂದರವಾದ ಮುಖಪುಟವನ್ನು ಹೊಂದಿರತಕ್ಕಂಥ ಕೃತಿ. ಹ್ಯಾಂಡಿ ಅಂತಾರಲ್ಲ, ಕೈಯಲ್ಲಿ ಭಾರ ಅನ್ಸಲ್ಲ, ಓದ್ರೂ ಕೂಡ ಭಾರ ಅನ್ಸಲ್ಲ, ಹಗುರವಾಗಿರುತ್ತೆ. ನಾನು ಕೂಡ ಎಲ್ಲ ಕಥೆಗಳನ್ನ ಓದಿದ್ದೀನಿ. ಓದಿದ್ದೀನಿ ಅನ್ನೋದಕ್ಕಿಂತ ಓದಿಸ್ಕೊಂಡು ಹೋಗಿದ್ದಾವೆ ಕಥೆಗಳು, ಅದು ಬಹಳ ಮುಖ್ಯ. ಕಥೆಗಳೇ ಓದಿಸ್ಕೊಂಡು ಹೋಗ್ತಾ ಇರ್ತವೆ. ಎಲ್ಲಿ ಆರಂಭ ಆಗುತ್ತೆ ಅಂತ್ಯದವರೆಗೆ ನಿಲ್ಲದೆ ಓದಿರ್ತಕ್ಕಂಥ ಕಥೆಗಳನ್ನ ಬರೆದಿದ್ರಿ. ಅದಕ್ಕಾಗಿ ಎಲ್ಲ ಕಥಾ ಸಹೃದಯರು ನಾವಲ್ಲಿ ಬಂದಿದ್ದೀವಿ. ಅದಕ್ಕೆ ನಿಮ್ಗೆ ಇನ್ನೊಮ್ಮೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಕಥೆಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ಎಕ್ಸಾಮ್ ಕೂಡ ಮೇಡಮ್ ಅವರು ಪಾಸ್ ಆಗಿದ್ದಾರೆ. ಹಾಗಾಗಿ ಎಲ್ಲರೂ ಪಾಸ್ ಆದ್ಮೇಲೆ ಮತ್ತೆ ನಾವು ಹೇಳೋದು ಸರಿ ಅನ್ಸಂಗಿಲ್ಲ. ಆದ್ರೆ ಸ್ವಲ್ಪ ಟಿಪ್ಪಣಿಗಳನ್ನ, ಅಂದ್ರೆ ಮುಂದಿನ ಪರೀಕ್ಷೆಗಳಿಗೆ, ಮುಂದಿನ ಕಮ್ಮಟಕ್ಕೆ ಇರ್ಬೋದು, ಒಂದು ಕಥಾ ಸಂಕಲನ ಅವಲೋಕನ ಇರ್ಬೋದು, ಅದಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಟಿಪ್ಪಣಿಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಮೊನ್ನೆ ಹುಬ್ಬಳ್ಳಿಯಲ್ಲಿ ಒಂದು ಕಥಾ ಕಮ್ಮಟಕ್ಕೆ ಭಾಗವಹಿಸಿದ್ವಿ. ಅಲ್ಲಿ ಅಮರೇಶ್ ನುಗುಡೋಣಿ ಸರ್ ಅವರು ಬಂದಿದ್ರು. ಆಮೇಲೆ ಖ್ಯಾತ ಕಥೆಗಾರರಾದಂತ ಡಾಕ್ಟರ್ ಕರಿಗೌಡ ಬೀಚನಹಳ್ಳಿ ಸರ್ ಅವರು, ವಿಶ್ರಾಂತ ಕುಲಪತಿಗಳು, ಹಂಪಿ ವಿಶ್ವವಿದ್ಯಾಲಯ ಅವರು. ಅವರು ಕೆಲವು ಮಾತ್ರ ನಿಮಗೆ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕತೆಗೆ ಬರ್ತೀನಿ, ಒಂದ್ ಎರಡು ನಿಮಿಷ. ಕತೆಗೆ ಮುಖ್ಯ ಆಗಿರ್ತಕ್ಕಂಥ ಪ್ರತಿಮಾ ವಿಧಾನ ಅಂತ ಅವ್ರು ಹೇಳಿದ್ರು ಕರಿಗೌಡ ಬೀಚನಹಳ್ಳಿ ಅವರು. ಪ್ರತಿಮಾ ವಿಧಾನ ಅಂದ್ರೆ ರೂಪಗಳನ್ನ ಬಳಸ್ತಕ್ಕಂಥದ್ದು. ಅದು ಕಾವ್ಯಕ್ಕಷ್ಟೇ ಸೀಮಿತ ಆಗಿಲ್ಲ, ಕತೆಗೂ ಕೂಡ ಸೀಮಿತ ಆಗ್ಬೇಕಂತ. ಇಲ್ಲೂ ಕೂಡ ಆನಂದ್ ಅವರು ಅದನ್ನ ಬಳಸಿದ್ದಾರೆ, ರೂಪಗಳನ್ನ ಬಳಸಿದ್ದಾರೆ. ಇನ್ನೊಂದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು ಭಾಷೆ ಮತ್ತು ವಸ್ತುವಿನ ಸಮಾನ ಆಗಿರ್ಬೇಕು ಒಂದು ಕಥೆಯಲ್ಲಿ ಅಂತಕ್ಕಂಥದ್ದು. ಈಗ ನೋಡ್ರಿ, ಕತೆ ನಾವೆಲ್ಲ ಹೇಳ್ತೀವಿ, ಕತೆ ಕೇಳ್ತೀವಿ, ಮಾತಿನಲ್ಲಿ ಕಥೆಯನ್ನ ಕಟ್ಟೋದು ಬಹಳ ಸುಲಭ, ಹೇಳೋದು ಸುಲಭ. ಭಾಷೆಗೆ ಕಥೆಯನ್ನ ಕಟ್ಟೋದು ಇದೆಲ್ಲ ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಎಲ್ಲರೂ ಕತೆ ಹೇಳ್ತಾರೆ, ಕತೆ ಬರೆಯೋರು ಕಡಿಮೆ. ಅದಕ್ಕೋಸ್ಕರ ಆ ಭಾಷೆಗೆ ಕಥೆಯನ್ನ ಕಟ್ಟತಕ್ಕಂತ ಕೌಶಲ್ಯ ಯಾರಿಗಿರುತ್ತೆ ಅವ್ರು ಕಥೆಯನ್ನು ಬರೀತಾರೆ. ಅದಕ್ಕೆ ಮಾತಿಗಿಂತ ಇಲ್ಲಿ ಭಾಷೆ ಬಹಳ ಮುಖ್ಯ ಆಗುತ್ತೆ. ಇನ್ನು ನುಡಿಗಟ್ಟುಗಳ ಬಳಕೆ ಬಗ್ಗೆ ಅಲ್ಲೂ ಕೂಡ ಚರ್ಚೆ ಆಯಿತು. ಸ್ಥಳೀಯವಾದಂತಹ ನುಡಿಗಟ್ಟುಗಳನ್ನ ಬಳಕೆ ಮಾಡಬೇಕು ಅಂತಕ್ಕಂಥದ್ದು ಅದು ಆನಂದ್ ಭೋವಿಯವರ ಕಥೆ ಸಂಕಲನ ನಿಮ್ಗೆ ಗೊತ್ತಾಗತ್ತಲ್ಲ. ಮೇಡಮ್ ಅವರು ಕೂಡ ಒಂದು ವಾಕ್ಯವನ್ನು ಹೇಳಿದ್ರು, ಎಲ್ಲರೂ ಕೂಡ ಅದನ್ನ ಗ್ರಾಮೀಣ ಭಾಷೆಯ ಸೊಗಡು ಇದರಲ್ಲಿದೆ. ಎಮ್ಮೆ ಕಥೆಯಲ್ಲಿ ಬರ್ತಕ್ಕಂಥ ಹಗ್ಗಿ ಹಗ್ಗಿ ಅಂತಕ್ಕಂಥ ಒಂದು ಏನು ನಮ್ಮ ಸ್ಥಳೀಯ ಭಾಷೆ ಇದೆ, ಅದು ಕೂಡ ನಾವಲ್ಲಿ ನೆನೆಸಬಹುದು ಇಲ್ಲಿ. ಇನ್ನ ಅನುಭವ ಮಾಗಿದಾಗ ಮಾತ್ರ ನಾವು ಅದನ್ನ ಕಥೆಯಾಗಿ ಕಾವ್ಯವಾಗಿ ಬರಿಬೇಕಾಗತ್ತೆ. ಇದು ಅಲ್ಲಿ ಬಿಚಿನಲ್ಲಿ ಸರ್ ಹೇಳ್ತಕ್ಕಂಥ ಮಾತುಗಳು. ಯಾವಾಗ ಅನುಭವ ಮಾಗತ್ತೆ ಅವಾಗ ಕತೆ ಬರಿಬೇಕು. ಆ ಧಾವಂತ ಇರುತ್ತೆ ನಮಗೆ, ಬೇಗ ಒಂದ್ ಎರಡ್ ಸಾಲ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಡೋದು. ಲೈಕ್ ಮತ್ತು ಕಮೆಂಟ್ಸ್ ಗಳಿಗೆ ಬಹಳ ಅಡಿಕ್ಟ್ ಆಗಿರ್ತೀವಿ ನಾವು. ಅದಕ್ಕೆ ಆ ಅನುಭವ ಮಾಗಿರಬೇಕು. ಮಾಗಿದಾಗ ಏನಾಗುತ್ತೆ, ತರ್ಕ ಜಾಸ್ತಿ ಆಗುತ್ತೆ, ಅನುಭವಕ್ಕೆ ಒಂದು ಭಾಷೆ ಜೊತೆಗೂಡುತ್ತೆ, ಅವಾಗ ಕತೆಗಳು ನಿರ್ಮಾಣ ಆಗ್ತವೆ. ಇನ್ನ ರೀಡಿಂಗ್ ಬಹಳ ಮುಖ್ಯ ಆಗುತ್ತೆ. ಒಂದು ಕತೆ ಬರಿಬೇಕಾದ್ರೆ ಅಥವಾ ಕವನ ಬರಿಬೇಕಾದ್ರೆ ನಮ್ಮ ಓದು ಬಹಳ ಮುಖ್ಯ ಆಗಿರುತ್ತೆ. ಅದು ಕೂಡ ಅವರಿಗೆ ಸಾಕಷ್ಟಿದೆ. ಇದು ಆ, ಕರಿಗೌಡ ಬಿಚಿನವರ ಕೆಲವು ಪಾಯಿಂಟ್ಗಳು. ಇನ್ನ ಅಮರೇಶ್ ನುಗಡೋಣಿಯವರು ಅಲ್ಲಿ ಉತ್ತಮವಾದಂತ ಚರ್ಚೆ ಆಯಿತು. ಇದು ಕತೆಗೂ ಕೂಡ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ ಅಮರೇಶ್ ನುಗುಡೋಣಿ ಅವರು, ಖ್ಯಾತ ಕತೆಗಾರರು ಕೂಡ ಹೌದು. ಅವರು ಬಹಳ ಉತ್ತಮವಾದ ಅಂಶಗಳನ್ನು ಹೇಳ್ತಾರೆ. ಬಾಲ್ಯ ನಮ್ಗೆ ಪ್ರೇರಣೆ ಕೊಡುತ್ತೆ ಅಂತ. ಅದು ಕವಿಗಿರ್ಬೋದು ಅಥವಾ ಕತೆಗಾರನಿಗಿರ್ಬೋದು. ಬಾಲ್ಯದಲ್ಲಿರ್ತಕ್ಕಂಥ ಅನುಭವಗಳು, ಬಡತನ, ಹಸಿವು, ಕಷ್ಟಗಳು, ದುಃಖ, ಆಮೇಲೆ ಅವಮಾನಗಳು ಬಹಳ ನಮ್ಮನ್ನ ಕಾಡ್ತಾ ಇರ್ತವೆ. ಅದಕ್ಕೆ ಯಾರು ಒಂದು ಅಕ್ಷರದ ರೂಪ ಕೊಡ್ತಾರೆ ಅವರು ಉತ್ತಮವಾದಂತ ಗಟ್ಟಿ ಕವಿಗಳಾಗಲಿಕ್ಕೆ, ಗಟ್ಟಿ ಕತೆಗಾರರಾಗಿ ಸಾಧ್ಯ ಆಗುತ್ತೆ ಅಂತಕ್ಕಂಥ ವಿಚಾರ. ಇನ್ನು ನಮ್ಮೂರು ಅಂತಕ್ಕಂಥ ವಿಚಾರ ಬಂತು ಅಲ್ಲಿ ಕೂಡ. ಅದು ಇಲ್ಲಿ ಬಹಳ ಆ ಬೇಗ ಆನಂದರಿಗೆ ಹೊಂದ್ಕೊಳ್ಳುತ್ತದು ನಮ್ಮೂರು ಅಂತಕ್ಕಂಥದ್ದು. ಆಗಲೇ ಸರ್ ಹೇಳಿದ್ರು ಕಮಟಳ್ಳಿ ಅಂತಕ್ಕಂಥ ಊರು ಅಂತಕ್ಕಂಥದ್ದು, ಕಮ್ ಸಾರಿ ಕಮಟಳ್ಳಿ ಅಂತಕ್ಕಂಥ ಊರು, ಕಟಮಳ್ಳಿ ಅಂತಕ್ಕಂಥ ಊರು. ಅಂದ್ರೆ ನಮ್ಮೂರಲ್ಲಿ ಇರ್ತಕ್ಕಂಥ ಘಟನೆಗಳು, ನಮ್ಮ ಮನೆ ಫಸ್ಟ್, ಆಮೇಲೆ ನಮ್ಮ ತಂದೆ ತಾಯಿ, ನಮ್ಮ ಸ್ನೇಹಿತರು ಇರ್ಬೋದು, ಇಲ್ಲಿರ್ತಕ್ಕಂಥ ಪಾತ್ರಗಳು ಇರ್ಬೋದು, ಓಣಿ ಇರ್ಬೋದು, ಆಮೇಲೆ ಇಲ್ಲಿ ಗುಡ್ಡ, ಯಲ್ಲಮ್ಮನ ಗುಡ್ಡ ಅದು ಕೂಡ ಬಂದಿದೆ, ಸವದತ್ತಿ ಪ್ಯಾಟಿ ಕೂಡ, ದನದ ಪ್ಯಾಟಿ ಕೂಡ ಇಲ್ಲಿ ಬಂದಿದೆ. ಹಾಗಾಗಿ ಈ ಸ್ಥಳೀಯವಾದಂತಹ ಅಂಶಗಳು ಪ್ರಾದೇಶಿಕತೆಯ ಜೀವಾಳವನ್ನಾಗಿಸಿಕೊಂಡು ಬರುವಂತಹ ಕಥೆಗಳು ಇಲ್ಲಿ ಬಹಳ ಮುಖ್ಯ ಆಗ್ತವೆ. ಇನ್ನ ಪ್ರಾಮಾಣಿಕ ಕಲ್ಪನೆ ಕೂಡ ಬಹಳ ಮುಖ್ಯ. ಅಲ್ಲಿ ಕವಿತೆಯಲ್ಲಿ ನಾವು ಕಲ್ಪನೆ ಮಾಡ್ಕೊಳ್ತೀವಿ, ಕಥೆಯಲ್ಲಿ ಕಲ್ಪನೆ ಜೊತೆಗೆ ವಾಸ್ತವತೆ ಬಹಳ ಮುಖ್ಯ ಆಗುತ್ತೆ. ಕತೆ ಇದ್ದಂಗೆ ವರದಿ, ಆಗಲೇ ಸರ್ ಮಾತಾಡಿದ್ರು, ವರದಿ ವಾಚನ ಆಗ್ಬಾರ್ದು ಕತೆ ಅಂತಕ್ಕಂಥದ್ದನ್ನ, ರಿಪೋರ್ಟ್ ಆಗ್ಬಾರ್ದು. ಅದು ಕಲ್ಪನೆನೂ ಕೂಡ ಬೇಕು, ಆದ್ರೆ ಅದ್ರ ಜೊತೆ ವಾಸ್ತವದ ಚಿತ್ರಣ ಬಹಳ ಮುಖ್ಯ ಆಗುತ್ತೆ. ಕಲ್ಪಿತ ವಾಸ್ತವ ಅಂತ ನಾವು ಕರಿತೀವಿ ಅದನ್ನ. ಈಗ ಕತೆ ಎಲ್ಲರಿಗೂ ಗೊತ್ತಿರುತ್ತೆ, ಅವ್ರಿಗೆ ಕತೆಗಾರನಿಗೆ ಏನಾಗುತ್ತಂದ್ರೆ ಪಾತ್ರಗಳು ಯಾವ ಗೊತ್ತಿರ್ತಾವ ಅವ್ರಿಗೆ, ನಮ್ಗಿನ್ ಚೆನ್ನಾಗಿ ಗೊತ್ತಿರ್ತವೆ, ಯಾವ ಪಾತ್ರ ಎಲ್ಲಿ ಹಾಕ್ಬೇಕಂತ ಗೊತ್ತಿರುತ್ತೆ, ಕತೆಯ ವಸ್ತು ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಅದನ್ನ ನಿಮಗೆ ಹೇಳ್ತಕ್ಕಂತ ಶೈಲಿ ಯಾವ ರೀತಿ ಹೇಳಿದ್ರೆ ಓದುಗನಿಗೆ ಮುಟ್ಟುತ್ತೆ ಅದು. ಆಮೇಲೆ ಆ ಕತೆಗೆ ಒಂದು ಅರ್ಥ ಬರುತ್ತೆ, ಯಾರು ಓದ್ತಾರೆ ಕತೆಗಳನ್ನ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಕಲ್ಪನೆಯ ಜೊತೆಗೆ ಒಂದು ಕಲ್ಪನೆ ಮಾಡ್ಕೋಬೇಕು, ವಾಸ್ತವ ಕತೆ ಬರಬೇಕು, ವಾಸ್ತವದಲ್ಲಿ ಒಂದು ಕಲ್ಪನೆ ಇರಬೇಕು. ಇವು ಮೂರು ಅಲ್ಲಿ ಕೂಡಿದಾಗ ಮಾತ್ರ ಏನಾಗುತ್ತೆ, ಒಂದು ಉತ್ತಮವಾದ ಕತೆ ನಿರ್ಮಾಣ ಆಗುತ್ತೆ. ಇದೆಲ್ಲ ಅಂಶಗಳನ್ನ ಯಾಕೆ ಹೇಳಿದೆ ಅಂದ್ರೆ, ಆ ಎಲ್ಲ ಅಂಶಗಳು ಈ ಒಂದು ಕೃತಿ ನಾವೇನಲ್ಲಿ ಚರ್ಚೆ ಮಾಡಿದ್ವಿ ಅಥವಾ ಈ ಕತೆಗಿರ್ತಕ್ಕಂಥ ಶೈಲಿ, ಒಂದು ಗ್ರಾಮೀಣ ಸೊಗಡು ಇರ್ಬೋದು, ಸೊಬಗಿರ್ಬೋದು, ಅವೆಲ್ಲವೂ ಕೂಡ ಈ ಒಂದು ಪುಟ್ಟ ಸಂಕಲನ ನಿಮ್ಮಷ್ಟೇ ಮುಗ್ಧವಾದಂತಹ ಸಂಕಲನ ಸರ್. ಯಾಕಂದ್ರೆ ಅದು ಮುಗ್ಧತೆ ಇದೆ, ಅದರಲ್ಲಿ ಬಹಳ ಮುಗ್ಧತೆ ಇದೆ, ನವಿರಾದ ಭಾವಗಳಿದಾವೆ. ಉರುಸು ಅಂತಕ್ಕಂಥದ್ದನ್ನ ಕಥೆಯ ಬಗ್ಗೆ ಆ, ಎಲ್ಲ ಹೇಳಿದ್ದಾರೆ. ನಾನು ಕೆಲವು ಟಿಪ್ಪಣಿಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಟಿಪ್ಪಣಿಗಳನ್ನ ಮಾಡ್ಕೊಂಡ್ ಬಂದಿದ್ದೀನಿ. ಇದರಲ್ಲಿ ಎರಡು ಮುನ್ನುಡಿ ಇದಾವೆ, ಅದೊಂದು ವಿಶೇಷ. ಒಂದು ಮುನ್ನುಡಿಗೆ ನಮ್ಗೆ ಯಾರು ಬರ್ದು ಕೊಡಲ್ಲ. ನಾಲ್ಕು ಸಾಲಿಗೆ ಸರ್ ಅದನ್ನ ಬಹಳ ಚೆನ್ನಾಗಿ ಹೇಳ್ತಾರೆ ಅವರು, ಅವ್ರು ಅನುಭವಿಸಿದ ವ್ಯಥೆಯನ್ನ. ಇದರಲ್ಲಿ ಎರಡು ಮುನ್ನುಡಿ ಇದಾವೆ, ಅದು ಕೂಡ ಅತ್ಯಂತ ದಿಗ್ಗಜರು ಬರೆದಂತವು. ಜೆ ಪಿ ಬಸವರಾಜ್ ಸರ್ ಅವರು ಮತ್ತೆ ಅಮರೇಶ್ ನಿಗುಡನ ಬರೆದಂತಾರು. ಬೆನ್ನುಡಿಗಳನ್ನು ಕೂಡ ಅವರು ಇದು ಮಾಡಿದ್ದಾರೆ. ಬೆನ್ನುಡಿ ಕೂಡ ಎರಡು ಇದಾವೆ. ಆ ಹಂಗಾಗಿ ಆನಂದ ಅಲ್ಲ, ಇದು ಮಹದಾನಂದ ಅಂತ ನಾವು ಇಲ್ಲಿ ಕರಿಬಹುದು, ಪರಮಾನಂದ ಅಂತ ಹೇಳಿ. ನೋಟ್ಸ್ ಬಾಳ ಇಲ್ಲ, ತಲೆ ಕೆಡಿಸ್ಕೊಬೇಡ್ರಿ, ಬಾಳ ಬುಕ್ ದೊಡ್ಡದು ಅಂತ ಹೇಳಿ. ಅದ್ರಾಗ ನೋಡ ನಷ್ಟ ಅದಾವೆ. ನೋಟ್ಬುಕ್ ನೋಡಿ ಮತ್ತೆ ಹೆದರ್ಬೇಡ್ರಿ ಯಾರು. ನೋಡ್ರಿ, ಇಲ್ಲಿ ಆ ಕೃತಿಯಲ್ಲಿ ಅವ್ರು ಅರ್ಪಣೆ ಮಾಡ್ತಾರೆ ಎರಡು ಸಾಲು ಕೃತಿಗೆ, ಜೀವನ ಪ್ರೀತಿ ಕಲಿಸಿದ ದನೀರದ ಜೀವಗಳಿಗೆ ಅಂತ. ಇವೆರಡು ಸಾಲು ಬಹುಶಃ ಈ ಕಥೆಯ ಇಡೀ ಸಾರಾಂಶವನ್ನ ಸಮಗ್ರ ಹೇಳ್ತಕ್ಕಂಥ ಲೈನ್ಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಜೀವನ ಪ್ರೀತಿ ಇದೆ, ಅದನ್ನ ಕಲಿಸ್ತಕ್ಕಂಥ ದನೀರದ ಜೀವಗಳು ಅಂದ್ರೆ ಅವರ ಪಾತ್ರಗಳು, ಕಲ್ಪಿಸಿಕೊಂಡಂತ ಪಾತ್ರ ಇರ್ಬೋದು, ಘಟನೆ ಇರ್ಬೋದು. ಆ ದನೀರದ ಜೀವಗಳಿಗೆ ದನಿಯಾಗಿದ್ದು ಆನಂದ, ಜೀವ ಕೊಟ್ಟದ್ದು ಆನಂದವರು. ಹಾಗಾಗಿ ಇಲ್ಲಿ ಪಾತ್ರಗಳು ಬರೀ ಜೀವ ಬಂದಿಲ್ಲ, ಆನಂದವನ್ನ ಪಡೆದವು. ಅದಕ್ಕೆ ಆನಂದವನ್ನು ಕೊಟ್ಟಂತವ್ರು ಆನಂದವರು. ಆನಂದ ಭೋವಿ ಅನ್ನೋದಕ್ಕಿಂತ ಆನಂದದ ಬಾವಿ ಅಂತ ನಾವು ಕರಿಬೋದು ಅವ್ರನ್ನ. ಆ ಬಾವಿಯಲ್ಲಿ ನಾವೆಲ್ಲ ಮಿಂದಳಿಕೆ ಬಂದಿದೀವಿ ಇಲ್ಲಿ. ಹಂಗಾಗಿ ಆ ಒಂದು ಅರ್ಪಣೆ ಇದೆ ಅಲ್ಲ, ಅದು ಬಹಳ ಹಿಡಿಸಿತ್ ನಂಗೆ. ಬರೀ ಒಂದ್ ಸಾಲಲ್ಲಿ ಬರ್ತಕ್ಕಂತ ಅರ್ಪಣೆಗಳಿದಾವೆ. ಇನ್ನು ಒಂಬತ್ತು ಕಥೆಗಳಿದಾವೆ, ಒಂಬತ್ತು ವಿಭಿನ್ನವಾದಂತಹ ವಿಶಿಷ್ಟವಾದ ಕಥೆಗಳಿದಾವೆ. ಸುಂದರವಾದಂತ ಒಂದು ಕಥಾವಸ್ತು ಇದೆ. ಗಾತ್ರ ಚಿಕ್ಕದಿದೆ, ಪಾತ್ರಗಳು ವಿಶಿಷ್ಟವಾಗಿದ್ದಾವೆ, ಅದರಲ್ಲಿ ಒಂದು ಜೀವನ ಸೂತ್ರ ಕೂಡ ಇದೆ. ಈ ಮೂರು ಕೂಡ ಅಲ್ಲಿ ಸಮ್ಮಿಳಿತ ಆಗಿದ್ದಾವೆ. ಅಕ್ಷರ ಜೋಡಣೆ ಇರ್ಬೋದು ಅಥವಾ ಒಂದು ಗ್ರಾಮೀಣದ ಮಾತುಗಳು ಇರ್ಬೋದು, ಸಹಜವಾಗಿ ಬಂದಂತ ಮಾತುಗಳು ತಾವೇ ಓದಿಸ್ಕೊಂಡು ಹೋಗ್ತಾವು ಓದ್ರಿ ಕೊಡ್ರಿ. ಆಮೇಲೆ ಇನ್ನೊಂದ್ ಕತೆ, ಕೆಲವು ಕತೆ ಹೆಂಗಿರ್ತಾವ ಅಂದ್ರೆ ಒಂದ್ ಎರಡ್ ಮೂರ್ ಸಲ ಓದ್ಬೇಕು ಒಂದು ಕತೆಗಳನ್ನ ಅರ್ಥ ಆಗ್ಬೇಕಾದ್ರೆ. ಅಂತ ಕತೆಗಾರರು ಇದಾರೆ, ಸುಲಭವಾಗಿ ಅರ್ಥ ಆಗ್ಬಾರ್ದು ಹಂಗೆ ಬರೀತಾರ ಅವರು. ಜಾಸ್ತಿ ಎರಡ್ ಮೂರ್ ಸಲ ಓದ್ಬೇಕು ಕತೆ, ಅಂದಾಗ ಅರ್ಥ ಆಗುತ್ತೆ. ಇವು ಹಂಗಿಲ್ಲ, ಒಂದು ಸಲ ಓದಿದ್ರೆ ಸಾಕು, ಇಡೀ ಕತೆಯ ಸಾರಾಂಶ ನಮಗೆ ಅರ್ಥ ಆಗುತ್ತೆ. ಎಲ್ಲರ ಬದುಕು ಒಂದು ಕಥೆನೇ. ಕತೆ ಅಂದ್ರೆ ಎಲ್ಲರ ಬದುಕು ಒಂದು ಕತೆ. ನಮ್ಮಲ್ಲಿ ನಮ್ಮ ಜೀವನ ಒಂದು ಕತೆ, ನಿಮ್ ಜೀವನ ಒಂದು ಕತೆ. ಅದನ್ನ ಕಟ್ಟಿಡತಕ್ಕಂತ ಕೌಶಲ್ಯ ಇರೋದು ಕತೆಗಾರನಿಗೆ ಮಾತ್ರ. ಅದನ್ನ ಆನಂದ್ ಭೋವಿ ಅವರು ಇಲ್ಲಿ ಮಾಡಿದ್ದಾರೆ.
ಫಸ್ಟ್ ಕತೆ ಬರುತ್ತೆ, ಅದು ಟೈಟಲ್ ನಾವೇನ್ ಕರಿತೀವಿ, ಶೀರ್ಷಿಕೆ ಅಂತ ಕರಿತೀವಿ, ಉರುಸು ಅಂತಕ್ಕಂಥದ್ದು ಒಂದು ಪ್ರೇಮ ಕಥೆ ಅಂತ ಎಲ್ಲರೂ ಈಗ ಚರ್ಚೆ ಮಾಡಿದೀವಿ. ಇಲ್ಲಿ ಒಂದೆರಡು ಸಾಲು ಈಗ ಇಲ್ಲೇ ನಿಮ್ಗೆ ನಾನು ಕಥೆಯ ಸಾರಾಂಶವನ್ನ ಕವನ ಸಾಲು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೆರಡು ಪಾಯಿಂಟ್ಸ್ ಏನಂದ್ರೆ, ರೊಟ್ಟಿ ಮಾಡುವ ಕಾಯಕ ಒಂದು ಯಾರ್ದು, ಅವಳು. ಇಲ್ಲಿ ಎರಡೇ ಪಾತ್ರ, ಅವನು ಮತ್ತೆ ಅವಳು. ಅದ್ ಹೆಸರು ಇಲ್ಲ, ಅದಕ್ಕೆ ಹೆಸರು ಇಲ್ಲ ಪಾತ್ರಗಳಿಗೆ, ಅದು ಉಸಿರಿದೆ. ಅವನು ಅವಳು, ಅವಳದು ರೊಟ್ಟಿ ಮಾಡುವ ಕಾಯಕ. ಇನ್ನೊಂದಿದೆ ಅವಳದು ಹಸಿವು ನೀಗಿಸುವ ತವಕ. ಅವಳಿಗಿದು ಅವಳು ರೊಟ್ಟಿ ಮಾಡುವ ಕಾಯಕ, ಹಸಿವು ನೀಗಿಸುವ ತವಕ. ಅವನು ಸಂತ, ಪ್ರೀತಿ ತುತ್ತು ತಿನ್ನುವ ತವ ಧಾವಂತ. ಅವನಿಗೆ, ಸಂತನಿಗೆ ಪ್ರೀತಿ ತುತ್ತು ತಿನ್ನಕ್ಕೆ ಧಾವಂತ, ಅವಳಿಗೆ ಕೊಡ್ತಕ್ಕಂತ ಹಸಿವು, ಹಸಿವನ್ನು ನೀಗಿಸ್ತಕ್ಕಂತ ಧಾವಂತ ಇದೆ, ತವಕ ಇದೆ. ಇವನಿಗೆ ಹಸಿವನ್ನ ನೀಗಿಸ್ತಕ್ಕಂತ ಪ್ರೀತಿ ತುತ್ತನ್ನ ತಿಂತಕ್ಕಂತ ಧಾವಂತ ಇದೆ. ಇವೆರಡು ಸಾಲುಗಳು ಸಾಕು ಅನ್ಸುತ್ತೆ ಉರುಸು ಸಂಭ್ರಮ ಪಡ್ಲಿಕ್ಕೆ ಅಥವಾ ಸಡಗರ ಮಾಡ್ಲಿಕ್ಕೆ. ಅವನಿಗೂ ಅವಳಿಗೂ ಉರುಸು, ಸಡಗರ, ಸಂಭ್ರಮ, ಬರೀ ಕಾಯೋದು. ನೋಡ್ರಿ, ಮಳೆಗಾಲ ಬಂದಾಗ ಭೂಮಿ ಹೆಂಗೆ ಸಾರ್ಥಕತೆ ಪಡೆಯುತ್ತೆ, ಖುಷಿ ಆಗುತ್ತೆ. ಅದು ವರ್ಷಕ್ಕೊಮ್ಮೆ ಉರುಸು. ಮಳೆಗಾಲ ಕೂಡ ವರ್ಷಕ್ಕೊಮ್ಮೆ ಬರ್ತಕ್ಕಂಥದ್ದು. ಅವಾಗ ಮಳೆ ಬಂದಾಗ ಅವಳನ್ನ ಮಳೆಗೆ ಹೋಲಿಸಿದ್ರೆ ಅವಳನ್ನ ಭೂಮಿಗೆ ಹೋಲಿಸಬಹುದು ನಾವಲ್ಲಿ ಉರುಸು ಕಥೆಯಲ್ಲಿ. ಹಂಗಾಗಿ ಆ ಪ್ರಕೃತಿ ಭಾವ, ಪ್ರೀತಿಯ ಭಾವ ಬರುತ್ತೆ. ಪ್ರೀತಿ ಅಂದ್ರೆ ಪ್ರಕೃತಿ, ಅದನ್ನ ಎರಡೂ ಸಮಾಗಮವಾಗಿ ಮಾಡಿರ್ತಕ್ಕಂಥ ಉತ್ತಮವಾದ ಕಥೆ ಅದು ಉರುಸು ಅಂತಕ್ಕಂಥದ್ದು. ಅವರಿಬ್ಬರ ಸಂಗತಿ ಇರ್ಬೋದು, ಆನಂತರ ಕಾಯುವಿಕೆ ಇರ್ಬೋದು, ಮಿಲನ ಇರ್ಬೋದು. ಲಾಸ್ಟ್ ರೂಮಿಯವರ ಸಾಲುಗಳನ್ನ ನಾಗೇಶ್ ನಾಯ್ಕ ಅವ್ರು ಹೇಳಿದ್ರು. ಬಹಳ ಅದು ಒಂದು ಕಿರೀಟ. ಅದು ಆ ಉರುಸಿನ ಕಿರೀಟಿಗೆ ಲಾಸ್ಟ್ ಏನು ಸಾಲುಗಳಿದಾವಲ್ಲ, ಲಾಸ್ಟ್ ಸಾಲಿನ ಓದ್ರಲ್ಲ, ಆ ಕಥೆಯ ಕಿರೀಟ ಅಂತ ಅವನ್ನ ಕರಿಬಹುದು ನಾವು. ಅಲ್ಲಿ ಸಾರಾಂಶ ಬಹಳ ಮುಖ್ಯವಾಗಿ ಕಂಡು ಬರುತ್ತೆ. ಇನ್ನ ಎರಡನೇ ಒಂದು ಜೈಲು ಅಂತಕ್ಕಂಥದ್ದನ್ನ ಬಹಳ ಚರ್ಚೆ ಆಗಿದೆ. ಹಾಗಾಗಿ ಮತ್ತೊಮ್ಮೆ ಜೈಲಿಗೆ ಹೋಗೋದು ಬೇಡ, ಒಂದೇ ಸಲ ಹೋಗಿ ಬರೋಣ. ಆ ಜೈಲನ್ನ ಒಂದು ಸ್ಮಾರಕ ಅಂತ ಅವರು ಪ್ರತಿಮೆ ನಮಗೆ ಹೇಳಿದ ರೂಪಕಗಳನ್ನ ಅಂತ ಹೇಳಿ, ಆ ಜೈಲನ್ನ ಸ್ಮಾರಕ ಅಂತ ಹೇಳ್ತಾರ ಅವರು. ಅಲ್ಲಿ ರೂಪಕಗಳನ್ನು ಬಳಸ್ತಾರೆ. ಜೈಲನ್ನು ಜೈಲಲ್ಲ, ಸ್ಮಾರಕ ಅಂತ. ಯಾರ ಪರವಾಗಿ ಅದು? ಜೈಲು ಯಾರಿಗೆ? ಪ್ರಜೆಗಳಿಗೆ. ಅದನ್ನ ಸ್ಮಾರಕ ಕಟ್ತಕ್ಕಂಥವ್ರು ಯಾರು? ರಾಜ. ಅಂದ್ರೆ ಜನರನ್ನ ಮೋಸ ಮಾಡ್ಲಿಕ್ಕೆ ಜೈಲಿಗೆ ಕಳಿಸ್ತಂತ ಕೇಳಂಗಿಲ್ಲ ಜನ, ನಿಮ್ಮನ್ನ ಸ್ಮಾರಕ ಕಳಿಸ್ತೀನಿ ಅಂತ ಅದೊಂದು ತತ್ವ ಅದನ್ನ ಅಲ್ಲಿ ಇದ್ ಮಾಡ್ತಾರೆ. ಅಲ್ಲಿ ಪೌರಾಣಿಕ ಶೈಲಿ ಇದೆ. ಒಂದು ಹಳೆಯ ಸನ್ನಿವೇಶ ಇಟ್ಕೊಂಡು ಒಂದು ಕತೆ ಹೇಳ್ತಕ್ಕಂಥ ರಾಜ, ಮಂತ್ರಿ, ಸೇನಾಧಿಪತಿ ಬರ್ತಾರೆ. ಅವರು ಆ ಪ್ರಜೆಗಳನ್ನೇ ಯಾವ ರೀತಿ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ನಂಬಿಕೆ ಸಾಲುಗಳು ಬಹಳ ಚೆನ್ನಾಗಿ ಬರ್ತಾವೆ, ಇನ್ನೂ ಇದಾವ, ಓದೋದ್ ಬೇಡ ಈಗ, ನಿಮ್ ಕಥೆಯನ್ನು ಓದ್ರಿ, ಟೈಮ್ ಆಗುತ್ತೆ. ಕತೆ ಬಹಳ ಚೆನ್ನಾಗಿ ಸಾಲುಗಳನ್ನ ಹೇಳ್ತಾರ ಅವರು. ನಂಬಿಕೆಗಳನ್ನ ಬಳಸ್ಕೊಳ್ತಕ್ಕಂಥದ್ದು, ನಂಬಿಕೆಯನ್ನ ಉಳಿಸಿಕೊಳ್ತಂತ ಹೆಂಗೆ. ಇನ್ನೊಂದು ಒಂದು ಶಬ್ದ ಬರುತ್ತಲ್ಲಿ, ದೂರಾಲೋಚನೆ ರಾಜ ಒಂದ್ಸಲ ಅದು ವ್ಯಂಗ್ಯ ಇದೆ ಅಲ್ಲಿ, ದೂರಾಲೋಚನೆ ಅಲ್ಲದು, ದುರಾಲೋಚನೆ ಅದು. ಅಂತ ಸಾಲುಗಳು ಕೂಡ ಸಾಕಷ್ಟು ಇದಾವಲ್ಲಿ. ಬೂಟಾಟಿಕೆ ಇದೆ, ನಾಟಕೀಯತೆ ಇದೆ. ಪರೋಕ್ಷವಾಗಿ ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಕತೆಗಾರರು ವಾಸ್ತವವನ್ನ ಚಿತ್ರಿಸ್ತಕ್ಕಂಥದ್ದು. ಆ ಕತೆ ಓದ್ಬೇಕಾದ್ರೆ ನಿಮ್ಗೆ ಪುರಾಣ ಅಂತ ಅನ್ಸಂಗಿಲ್ಲ. ಇನ್ನೇ ಓದ್ಬೇಕಾದ್ರೆ ಅದನ್ನ ಕತೆ ಓದ್ಬೇಕಾದ್ರೆ ಪುರಾಣ ಅನ್ಸಂಗಿಲ್ಲ. ಹೀಗೆ ನಮ್ಮ ಸುತ್ತಮುತ್ತ ನಡೀತಕ್ಕಂಥ ಘಟನೆಗಳೇ ಕಣ್ಮುಂದೆ ಬರ್ತವೆ. ಎಲ್ಲರೂ ಕೂಡ ಎಲ್ಲ ಪಾತ್ರಗಳು ಕಣ್ಮುಂದೆ ಬರ್ತವೆ. ಆ ಒಂದು ಉತ್ತಮವಾದ ಶೈಲಿಯನ್ನ ಕಥೆಯನ್ನು ಅವ್ರು ಬರೆದಿದ್ದಾರೆ. ಇಲ್ಲಿ ಇನ್ನೊಂದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು ಏನಂದ್ರೆ ಕರ್ಮಫಲ. ನಾವೇನು ಅಂತೀವಲ್ಲ, ನಾವು ಮಾಡಿದ ಕರ್ಮ ನಮಗೆ ತಿರುಗುತ್ತೆ ಅಂತೇಳಿ, ಅದು ರಾಜನಿಗೆ ಆಗುತ್ತೆ. ಜೈಲನ್ನ ಕಟ್ಟಿದಾಗ ಅವನೇ ಏನು ಅಲ್ಲಿ ಸಿಕ್ಕಾಕೊಳ್ತಾನೆ, ಬಂಧಿತನಾಗ್ತಾನೆ. ಆ ಕರ್ಮದ ಫಲ ನಾವು ಅನುಭವಿಸಲೇಬೇಕು. ಸ್ವರ್ಗ ಅನ್ನೋದು ಇಲ್ಲಿ ಬೇರೆ ಕಡೆ ಇಲ್ಲ, ಈಗ ಸ್ವರ್ಗ ಅನ್ನೋದು ಇಲ್ಲೇ ಇದೆ. ಪಾಪ ಪುಣ್ಯಗಳಿಗೆ ಇಲ್ಲೇ ನಾವು ಫಲವನ್ನ ಅನುಭವಿಸ್ಬೇಕಂತಕ್ಕಂಥ ಒಂದು ಆ, ಆಶಯವನ್ನ ಈ ಕಥೆ ಏನ್ ಮಾಡುತ್ತಲ್ಲಿ ವ್ಯಕ್ತಪಡಿಸುತ್ತೆ. ಇನ್ನು ಮುಂದಿನ ಎಲ್ಲ ಕಥೆ ಹೇಳ್ಬಿಡ್ತೀನಿ, ಯಾಕಂದ್ರೆ ಓದಿದ್ದೀನಿ ಕಷ್ಟಪಟ್ಟು. ಶಾರ್ಟ್ ಮಾಡ್ತೀನಿ ಸರ್. ನೀನಾರಿಗಾದೆಯೋ ಅಂತಕ್ಕಂಥದ್ದು ಇದು ಮನುಷ್ಯನಿಗೆ ಎಮ್ಮೆ ಹೇಳುವ ಮಾತು ಅಂತ ನಾವು ಅನ್ಸ್ಕೋಬಹುದು ಅದನ್ನ. ಯಾಕಂದ್ರೆ ಎಮ್ಮೆ ಸಾಟಿ ಇಲ್ಲ ಅಂತ ಹಾಡು ನಾವು ಕೇಳಿದೀವಲ್ಲ. ಹಾಗಾಗಿ ಆ ಎಷ್ಟು ಎಮ್ಮೆಯ ಕಥೆಯನ್ನ ಅಲ್ಲಿ ಗದಿಗೆಪ್ಪ ಮತ್ತೆ ನಿಂಗಪ್ಪ ಎಲ್ಲವ ಅಂತಕ್ಕಂಥ ಪಾತ್ರಗಳು ಬರ್ತವೆ. ಸಾಕು ಪ್ರಾಣಿಗಳ ಕಥೆ ಇದೆ. ಎಲ್ಲ ಪ್ರಾಣಿಗಳು ಒಂದೇ ಅಂತಕ್ಕಂಥ ಭಾವ ಪ್ರಯತ್ನವನ್ನ ಆನಂದ್ ಅವ್ರು ಮಾಡಿದ್ದಾರೆ. ಇನ್ನು ಭಾ ಭವದ ಸಂತೆ, ಇದು ದಿನನಿತ್ಯದ ದಿನನಿತ್ಯ ಇರ್ತಕ್ಕಂಥ ಜಂಜಾಟ ಇರ್ತಕ್ಕಂಥದ್ದು. ಈ ಕತೆ ಬಹಳ ನಮಗೆ ಇಷ್ಟ ಆಗುತ್ತೆ, ಸರ್ಕಾರಿ ನೌಕರಸ್ಥರಿಗೆ ಬಹಳ ಇಷ್ಟ. ಅದ ಬಹುಶಃ ಅವ್ರ ಅನುಭವ ಅದೇ ಇರ್ಬೋದು ಅನ್ಸುತ್ತೆ. ಯಾಕಂದ್ರೆ ಸಂಸಾರ, ಆ, ಕುಟುಂಬ ಅಂತಕ್ಕಂಥದ್ದು ಬಹಳ ನಮಗೆ ಆ, ಶಾಲೆಯಿಂದ ಅಥವಾ ಕಚೇರಿಯಿಂದ ನಾವು ಕೆಲಸ ಮುಗಿಸಿ ಬರಂಗಿಲ್ಲ, ಇನ್ನೊಂದ್ ಕೆಲಸ ಇಟ್ಕೊಂಡ್ ಬರ್ತೀವಿ. ಇದು ನನ್ನ ತತ್ವ ಇದು. ಅಂದ್ರೆ ಏನು, ಮನೆಗೆ ಬಂದ ತಕ್ಷಣ ಮತ್ತೊಂದು ಕೆಲಸ ರೆಡಿ ಇರ್ತದೆ ಅಲ್ಲಿ. ಇದೇ ಬರುತ್ತೆ ಮಾರುಕಟ್ಟೆಗೆ ಹೋಗ್ತಕ್ಕಂಥ ಲಿಸ್ಟ್, ಸಂತೆ ಮಾಡ್ತಕ್ಕಂಥದ್ದು, ಇವೆಲ್ಲ ಮಕ್ಕಳ ಆಟ ಆಟ ಆಡ್ಸಕ ಕರ್ಕೊಂಡು ಹೋಗಂತಾರೆ, ಸೈಕಲ್ ಆಡಿಸ್ಬಾ ಅಂತಾರೆ, ಎಲ್ಲ ಚಲೋ ಆಗ್ತಾವ. ಮತ್ತೆ ಅಂದ್ರೆ ನೌಕರಿ ಮುಗಿತೈತಿ, ಮನಿ ಕೆಲಸ ಚಲೋ ಆಕೈತಿ ನಮ್ದು. ಹಂಗ ಆ ಜಂಜಾಟವನ್ನ ಉತ್ತಮವಾದ ಶೈಲಿಯಲ್ಲಿ ಬಹಳ ಆ ಉತ್ತಮವಾದ ಶೈಲಿಯಲ್ಲಿ ಅವರು ಬರೆದಿದ್ದಾರೆ. ಆ ಕಿರಿಕಿರಿಗಳನ್ನ, ಒತ್ತಡಗಳನ್ನ ಅನುಭವಿಸಿದ್ದಾರೆ ಅನ್ಸುತ್ತೆ. ಆ ಅನುಭವವನ್ನ ಅನುಭವವಾಗಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಬೆನ್ನು ಬಿಡದ ನೆರಳು ಅಂತಕ್ಕಂಥದ್ದು ಸಣ್ಣೆಲ್ಲವ್ವ ಮತ್ತೆ ಗೌರವ್ವ ವೀರಭದ್ರ ಅಂತಕ್ಕಂಥ ಕಥೆಯು ಕೂಡ ಚರ್ಚೆ ಆಗಿದೆ. ದೆವ್ವ ಹಿಡಿದ ಕತೆ, ಅದು ಯಾರು ಹಿಡಿತಂತನೂ ಕೂಡ ಅವ್ರಿಗೆ ಗೊತ್ತಿದೆ, ನಮಗೂ ಕೂಡ ಗೊತ್ತಾಗಿದೆ. ಆ ಜನರ ಮಾತುಗಳು, ಟೀಕೆಗಳು, ಆಡಿಕೊಳ್ತಕ್ಕಂಥ ಮನೋಭಾವ, ಆಮೇಲೆ ಬಿಟ್ಟಿ ಮನರಂಜನೆ ಬಹಳ ಈಗ ಇವತ್ತಿನ ಇದರಲ್ಲಿ ಸಮಾಜದಲ್ಲಿ ಮೇಡಮ್ ಅವರೊಂದು ಮಾತು ಹೇಳ್ರು, ನಮ್ಮ ಒಂದು ಕಷ್ಟಗಳು, ನೋವುಗಳು ಹೊರಗಡೆ ಹೋದಾಗ ಅದು ಇನ್ನೂ ಬಿಟ್ಟಿ ಮನರಂಜನೆ ಆಗತ್ತೆ. ನಮ್ಮಲ್ಲೇ ಇರ್ಬೇಕು, ನಮ್ಮ ಸಂಸಾರದ ಗುಟ್ಟು ಅಂತಾರಲ್ಲ, ಅದಕ್ಕೆ ಹಿರಿಯರು ಅದೇ ಹೇಳಿದ್ದು, ಗುಟ್ಟನ್ನ ಗುಟ್ಟಾಗಿ ಇಟ್ಕೋಬೇಕು ನಾವು. ಆಮೇಲೆ ಇನ್ನೊಂದು, ಗಂಡ ಹೆಂಡತಿ ಜಗಳನ್ನ ಯಾರೂ ಕೂಡ ಪರಿಹರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅವರಿಬ್ಬರನ್ನ ಬಿಟ್ಟು. ಯಾಕಂದ್ರೆ ಆ ಗುಟ್ಟು ಅಲ್ಲೇ ಇರುತ್ತೆ, ಅದನ್ನ ಆ ಪರಿಹಾರ ಮಾಡ್ತಕ್ಕಂಥದ್ದು ಅಲ್ಲೂ ಕೂಡ ಅದು ಅಲ್ಲೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾರೆ ಅವರು. ಆ ಒಂದು ಬಿಟ್ಟಿ ಮನರಂಜನೆ ಕೊಡ್ತಕ್ಕಂಥ ಕತೆ ಬೆನ್ನು ಬಿಡದ ನೆರಳು ಅಂತಕ್ಕಂಥದ್ದಲ್ಲಿ ಆ ಕಂಡು ಬರುತ್ತೆ. ಇನ್ನು ಹೋದ ಸಂತೆ ಆಯ್ತು.
ಹೋಳಿ ಹುಣ್ಣಿಮೆ ಅಂತಕ್ಕಂಥದ್ದು. ಹೋಳಿ ಹುಣ್ಣಿಮೆಯಲ್ಲಿ ಪರಸ್ಯ ಮತ್ತು ಗೌಡ ಅದು ಕೂಡ ಚರ್ಚೆ ಆಗಿದೆ, ನಾಗೇಶ್ ನಾಯ್ಕ ಅವರೆಲ್ಲ ಮಾಡಿದ್ದಾರೆ. ಅಲ್ಲಿ ಪಂಚಾಯಿತಿಯ ವ್ಯವಸ್ಥೆಯನ್ನ, ಭ್ರಷ್ಟಾಚಾರ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಟೀಕಿಸಲಾಗಿದೆ, ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು. ಅಲ್ಲಿ ಬಣ್ಣ ಅಂತಕ್ಕಂಥ ಒಂದು ರೂಪಕವನ್ನ ಮಾಡಲಾಗಿದೆ. ಅದು ವರ್ಣಭೇದ ರೀತಿ ನೀತಿ ಇರ್ಬೋದು ಅಥವಾ ಮೇಲುಕೀಳು ಅಂತಕ್ಕಂಥದ್ದು ಇರ್ಬೋದು, ಅದು ಕೂಡ ಅಲ್ಲಿ ಚರ್ಚೆ ಆಗಿದೆ. ಇನ್ನು ಕಾಮದಹನ ಅಂದ್ರೆ ಗೌಡರ ಒಂದು ಕಾಮವಾಂಛೆ, ಹೆಣ್ಣಿನ ಸಿಟ್ಟು, ಅದನ್ನ ಉಪಯೋಗ ಮಾಡ್ತಕ್ಕಂಥ ರೀತಿ, ಅದು ಕೂಡ ಅಲ್ಲಿ ಚರ್ಚೆ ಆಗಿದೆ. ಆರಾಮ ಕುರ್ಚಿ ಯಾರಿಗೆ ಬೇಡ ಹೇಳ್ರಿ? ಎಲ್ರಿಗೂ ಬೇಕು ಆರಾಮ ಕುರ್ಚಿ. ಇಲ್ಲಿ ಆರಾಮ ಕುರ್ಚಿ ಅಂತ ರೂಪಕವನ್ನ ತಗೊಂಡಾಗ ಒಂದು ಸುಖದ ಕುರ್ಚಿ ಅಂತ ನಾವು ಕರಿಬಹುದು, ಅದನ್ನ ನೆಮ್ಮದಿಗಾಗಿ ಹುಡುಕಾಟ ಅಂತ ನಾವು ಕರಿಬಹುದು. ಆ ಸುಖದ ಸಂಕೇತವಾಗಿ ಆರಾಮ ಕುರ್ಚಿಯನ್ನ ಬಳಸಿದ್ದಾರೆ. ಅಂದ್ರೆ ಇನ್ನೊಂದು, ಆರಾಮ ಕುರ್ಚಿ ಬೇಕಂದ್ರೆ ನಮಗೆಲ್ಲ ಬಯಸ್ತೀವಿ ನಾವು, ಅದಕ್ಕೆ ಅಡ್ಡದಾರಿ ಬೇಡ ಅಂತಕ್ಕಂಥ ಒಂದು ಸೂಚ್ಯವಾಗಿ ಹೇಳಿದಾರೆ ಅವರು. ನೆಮ್ಮದಿಯನ್ನು ಹುಡುಕ್ಲಿಕ್ಕೆ ಅಡ್ಡದಾರಿ ಬೇಡ ಅಂತ. ಸುಖ ಬೇಕು ನಮಗೆ, ಆದ್ರೆ ಉತ್ತಮವಾದ ರೀತಿಯಲ್ಲಿ ನಿಯತ್ತಿನಿಂದ ಸುಖವನ್ನು ಪಡಿತಕ್ಕಂಥ ಕೌಶಲ್ಯವನ್ನು ಬೆಳೆಸತಕ್ಕಂಥ ಒಂದು ತತ್ವ ಅಲ್ಲಿ ಅಡಗಿದೆ. ಇನ್ನ ದಾರಿ ಮುಗಿಯುತ್ತಿದೆ ಅಂತಕ್ಕಂಥದ್ದು ಕರೋನಾ ಕಾಲದ ಚಿತ್ರಣ, ಇದು ಕೂಡ ಬಹಳಷ್ಟು ಚರ್ಚೆಗೆ ಬಂದಿದೆ. ಲಾಕ್ಡೌನ್ ಎಲ್ಲ ನಾವು ಅನುಭವಿಸಿದೀವಿ. ಅದರಲ್ಲೂ ಆ ರೊಟ್ಟಿ ಗಂಟು ಅಂತಕ್ಕಂಥದ್ದು ಹಸಿವನ್ನು ನೀಗಿಸ್ತಕ್ಕಂಥ ಒಂದು ತತ್ವ. ಅಂದ್ರೆ ನಾವು ಸತ್ತಾಗ ಏನೋ ಮಾಡ್ತೀವಿ, ತಿಥಿಯನ್ನ ಮಾಡ್ತೀವಲ್ಲ, ಊಟ ಹಾಕ್ತಿವಿ, ಆದ್ರೆ ಇದ್ದಾಗ ಅವ್ರಿಗೆ ನಾಲ್ಕು ತುತ್ತು ಊಟ ಹಾಕಲ್ಲ. ಹಂಗಾಗಿ ಆ ರೊಟ್ಟಿಯನ್ನ ನಾ ಅಲ್ಲಿ ಸೂಚ್ಯವಾಗಿ ಬಳಸಲಾಗಿದೆ. ಇನ್ನು ಊರು ಒಳಗನ ಸುಡುಗಾಡು ಅಂತಕ್ಕಂಥದ್ದು ಪಂಚಾಯಿತಿ ಇಲ್ಲಿರ್ತಕ್ಕಂಥ ಒಂದು ಚಿತ್ರಣ ಬರುತ್ತಲ್ಲಿ. ಜಾತಿ ವೈಷಮ್ಯ ಇದೆ. ಅವ್ರೊಂದು ಸಲಹೆ ಕೊಡ್ತಾರೆ, ಎಲ್ಲಿ ಸಾಯ್ತಾನ ಮನುಷ್ಯ ಅಲ್ಲೇ ಗಾಡಿ ತಗೊಂಡು ಹೋಗ್ಬಿಡು, ಯಾವ್ದೋ ಸಮಸ್ಯೆನೇ ಇಲ್ಲ. ಡಿ ಸಿ ಅವ್ರು ಬಂದ ಪರಿಹಾರ ಮಾಡ್ತಾರೆ. ಕೊನೆಗೆ ಬಂದು ಸ್ಮಶಾನ ಇಲ್ಲ, ಜಾಗ ಇಲ್ಲ ಅಂದಾಗ ಸಿಟಿಗಳಲ್ಲಿ ಆಗ್ತಾ ಇದಲ್ಲ, ಈಗ ಎಲ್ಲ ಅಲ್ಲೇ ಗಾಡಿ ಬಂದು ಅವ್ರಿಗೆ ಬೂದಿ ಕೊಟ್ಟು ಹೋಗ್ಬಿಡ್ತಾರೆ ಅಂತ ತಂತ್ರವನ್ನು ಅಲ್ಲಿ ಬಳಸಿದಾರೆ ಅವರು. ಅಂದ್ರೆ ಪರಿಹಾರ ಮಾಡ್ಲಿಕ್ಕೆ ಒಂದು ಉತ್ತಮವಾದ ತತ್ವವನ್ನು ಬಳಸಿದ್ದಾರೆ. ಹಾಗಾಗಿ ಎಲ್ಲ ಕಥೆಗಳು ಕೂಡ ಉತ್ತಮವಾದ ಅಂಶಗಳನ್ನ ಹೊಂದಿದಾವೆ.